ಇವತ್ತು ಬಲಿಜ ಸಮುದಾಯದ ಎಲ್ಲ ಮುಖಂಡರು ಕೂಡ ಒಂದು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ನಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ನಮ್ಮ ಶ್ರೀ ಯೋಗಿನಾರಾಯಣ ತಾತಯ್ಯನವರ ಜಯಂತಿಯನ್ನು ಸರ್ಕಾರದ ಮಟ್ಟದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಯೋಗಿನಾರಾಯಣ ಅವರ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತೇಳಿ ಅವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪರಾಗಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರು ಕೂಡ ಒಂದು ಜಯಂತಿಯನ್ನು ಆಚರಣೆ ಮಾಡ್ಬೇಕಂತೇಳಿ ಅವತ್ತು ಆದೇಶ ಮಾಡ್ತಕ್ಕಂಥದ್ದು. ಅದೇ ನಿನ್ನೆ ಆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂತಂದ್ರೆ ನಿನ್ನೆ ಬೆಂಗಳೂರು ನಡೆತಕ್ಕಂಥ ಕಲಾಕ್ಷೇತ್ರದ ಆ ಮಂದಿರದಲ್ಲಿ ಆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಎಲ್ಲ ಸಮುದಾಯದ ಮುಖಂಡರು ಕೂಡ, ರಾಜ್ಯ ಮಟ್ಟದ ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅವಾಗ ಪ್ರದೀಪ್ ಈಶ್ವರ್ ಅವರು ಭಾಷಣ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಬಿಜೆಪಿಯ ಒಬ್ಬ ಕಾರ್ಯಕರ್ತರು ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಅವಾಗ ಇದ್ಕೊಂಡು ಇದು ನಮ್ಮ ಸರ್ಕಾರ, ನಿಮ್ಮಪ್ಪನ ಸರ್ಕಾರ ಅಲ್ಲ, ಇದು ಸಿದ್ದರಾಮಯ್ಯ ಸರ್ಕಾರ ಅಂತಾರೆ. ಪ್ರದೀಪ್ ಈಶ್ವರ್ ಅವರೇ, ನೀವ್ ಯಾರು ಅಂತ ಹೇಳಿ ಮೊದಲು ತಿಳ್ಕೊಬೇಕಾಗತ್ತೆ, ನೀವ್ ಎಲ್ಲಿಂದ ಬಂದಿ ಅಂತ ತಿಳ್ಕೊಬೇಕಾಗತ್ತೆ. ನೀವೊಬ್ಬ ಬಲ ಸಮುದಾಯದ ಮುಖಂಡರಾಗಿ, ಒಂದು ಸಮುದಾಯದ ಒಂದು ಮುಖಂಡರಾಗಿ ಇವತ್ತು ನಮ್ಮ ಬಲ ಸಮುದಾಯದ ಅಲ್ಲಿ ಕಾರ್ಯಕರ್ತರನ್ನು ನೀವು ಯಾವ ಮಟ್ಟಕ್ಕೆ ಮಾತಾಡ್ತೀರ ಅಂತಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲನೇದಾಗಿ ನೀವು ಸರ್ಕಾರ ನಮ್ಮ ಸರ್ಕಾರ ಅಂತಂದ್ರೆ ನಿಮ್ಮ ಅಪ್ಪನ ಸರ್ಕಾರ ಅಲ್ಲ ಪ್ರದೀಪ್ ಈಶ್ವರ್ ಅವರೇ, ಇದು ನಮ್ಮೆಲ್ಲರ ಸರ್ಕಾರ. ನಮ್ಮ ಸರ್ಕಾರ ಅಂತಂದ್ರೆ ಜನರ ಒಂದು ಶ್ರೇಯಾಭಿವೃದ್ಧಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಇದು. ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಅಂತೇಳಿ ಹೆಸರಿಡ್ತಿರಲ್ವಾ, ನಿಮ್ಗೆ ನಾಚಿಕೆ ಆಗಲ್ವಾ? ಇದನ್ನ ನಾವೆಲ್ಲ ಪ್ರಶ್ನೆ ಮಾಡ್ತೇವೆ. ಬಲಿಜ ಮುಖಂಡರೆಲ್ಲ ಕೂಡ ಇವತ್ತು ಒಟ್ಟಿಗೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಅವತ್ತಿನ ಕಾಲದಲ್ಲಿ ಬಲಿಜ ಸಮುದಾಯವನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವೀರಪ್ಪ ಮೊಯ್ಲಿ ಅವರು ಸಂಸದರಾಗಿದ್ದ ಸಂದರ್ಭದಲ್ಲಿ, ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಟು ಎ ಇದ್ದಕ್ಕಂತ ಒಂದು ಮೀಸಲಾತಿಯನ್ನು ಆ ತೆಗೆದು ತ್ರೀ ಎ ಮಾಡ್ತಾರೆ ಅವತ್ತಿನ ನಿಮ್ಮ ಕಾಂಗ್ರೆಸ್ ಸರ್ಕಾರ. ಅದನ್ನ ಮತ್ತೆ ಪಡಿಬೇಕಾದಂದ್ರೆ ಪಿ ಸಿ ಮೋಹನ್ ಅವರು ಮತ್ತು ಎಲ್ಲ ಬಜ ಬಲಿಜ ಮುಖಂಡರು ಕೂಡ ಇಡೀ ರಾಜ್ಯದ ಪ್ರವಾಸ ಮಾಡಿ ಹೋರಾಟಗಳನ್ನ ಮಾಡಿ ಅಂದಿನ ಸರ್ಕಾರ ಇರ್ತಕ್ಕಂಥ ಬಿಜೆಪಿ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರೋ ಸಂದರ್ಭದಲ್ಲಿ ಟು ಎ ಮೀಸಲಾತಿನ ಎಜುಕೇಶನ್ ಕೊಡ್ತೀನಿ ಅಂತೇಳಿ ಅವತ್ತು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವತ್ತು ಎಲ್ರಿಗೂ ಕೂಡ ಒಂದು ಆಶ್ವಾಸನೆ ಕೊಟ್ಟು ಅವರು ಮತ್ತೆ ಹೋಗಿ ವಿಧಾನಸೌಧದಲ್ಲಿ ರಾಜೀನಾಮೆ ಕೊಡ್ತಾರೆ. ಬಿಜೆಪಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಅವತ್ತು ಟು ಎ ಮೀಸಲಾತಿ ಆಗಿರ್ಬೋದು, ಮತ್ತೆ ಎಜುಕೇಶನ್ ಆಗಿರ್ಬೋದು, ಮತ್ತು ಬಲಿಜ ಆ ನಿಗಮ ಮಂಡಳಿಯನ್ನು ಕೂಡ ಬಿಜೆಪಿ ಸರ್ಕಾರ ಮಾಡಿದ್ದೆ. ಟು ಎ ಮಾಡಿದ್ದು ಬಿಜೆಪಿನ, ಅದನ್ನು ಮರಿಬೇಡಿ ಪ್ರದೀಪ್ ಈಶ್ವರ್ ಅವರೇ. ನಿನ್ನೆಲ್ಲ ಮನೆ ನೀವು ಶಾಸಕರಾಗಿ ಇವತ್ತು ಹೋಲಿಕೆ ಮಾಡ್ತೀರ ಅಂತಂದ್ರೆ ಯಾವ ಮಟ್ಟಕ್ಕೆ ಸರಿ ಅಂತ ಹೇಳ್ಬಿಡುದು. ನಿಮ್ಮ ಅಪ್ಪನ ಸರ್ಕಾರ ಅಲ್ಲ ಪ್ರದೀಪ್ ಈಶ್ವರ್ ಅವರೇ, ಇದು ಇದು ಎಲ್ಲರ ಸರ್ಕಾರ ಅಂತೇಳಿ ನಿಮ್ ಪ್ರಶ್ನೆ ಮಾಡ್ತಾ ಇದೀವಿ. ಮೊದಲನೇ ಮಾತನಾಡುವಾಗ ಯಾವ ಸಮುದಾಯದಲ್ಲಿ ಯಾವ ಕಾರ್ಯಕ್ರಮ ಇರ್ತೀವೋ ಅದನ್ನು ಯಾವ ಮಟ್ಟದಲ್ಲಿ ನಾವು ಯಾವ ರೀತಿ ಮಾತಾಡ್ಬೇಕಂತ ಮೊದಲು ನೀವು ಕಲಿಬೇಕಾಗತ್ತೆ ಅಂತೇಳಿ ನಾವು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ, ಇದೇ ಲಾಸ್ಟ್ ಅಂಡ್ ಫಸ್ಟ್ ಅಂದ್ರೆ ನಮ್ಮ ಸಮುದಾಯದ ಬಗ್ಗೆ ಯಾವತ್ತೇ ಆಗ್ಲಿ ಹೀನವಾಗಿ ಮಾತಾಡೋದಂದ್ರೆ ನಿಮ್ಗೆ ಬೇರೆ ರೀತಿಯಲ್ಲಿ ಉತ್ತರ ಕೊಡ್ಬೇಕಾಗತ್ತೆ ಅಂತ ಹೇಳ್ತಾ ನಾನು ಈ ಸುದ್ದಿಗೋಷ್ಠಿಯನ್ನು ಆ ಮುಕ್ತಾಯ ಮಾಡ್ತಾ ಇದ್ದೀನಿ.
ಏನು ನಿನ್ನೆ ನಡೆದಂತಹ ಕೈವಾರ ತಾತಯ್ಯನವರ ಜಯಂತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಬಲಿಜ ಜನಾಂಗದವರು ಸೇರಿ ಎಲ್ಲ ಒಂದು ತಾಲೂಕನ್ನ ಕೇಂದ್ರದಲ್ಲಿ ಸೇರಿ ಎಲ್ಲ ಒಂದೊಂದು ತಾಲೂಕು ಒಂದೊಂದು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು. ತುಂಬಾ ಹುಮ್ಮಸ್ಸಿಂದ ಯುವಕರು ನಿನ್ನೆ ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಆಚರಣೆ ಮಾಡಿದಾಗ, ನಿನ್ನೆ ಬೆಂಗಳೂರಲ್ಲಿ ನಡೆದಂತಹ ಆ ಕಾರ್ಯಕ್ರಮದಲ್ಲಿ ಸರ್ಕಾರಿ ಕಾರ್ಯಕ್ರಮನೇ ಇರ್ಬೋದು. ಮಿಸ್ಟರ್ ಪ್ರದೀಪಣ್ಣ, ಆ ಸರ್ಕಾರಿ ಕಾರ್ಯಕ್ರಮವನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಕ್ಕೆ ಮೊಟ್ಟ ಮೊದಲನೇದಾಗಿ ಯಾರು ಪ್ರಯತ್ನ ಪಟ್ರು, ನೀನ್ ಆವಾಗ ಎಲ್ಲಿದ್ದೆ ಅನ್ನೋದನ್ನ ಫಸ್ಟ್ ನೀವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ನಾಲ್ಕು ಬಾರಿ ಸಂಸದರಾಗಿ ಅವ್ರ ಜನಾಂಗಕ್ಕೆ ಏನೇ ಒಂದ್ ಮಾಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಧೀಮಂತ ನಾಯಕರು, ಅಜಾತ ಶತ್ರು ಆದಂತಹ ಪಿ ಸಿ ಮೋಹನ್ ಅವರು ಕೊನೆಯದ ಕೊನೆಯದಾಗಿ ಎರಡ್ ಸಾವಿರದ ಎಂಟು ನಮ್ಮ ಯಡಿಯೂರಪ್ಪ ಸಾಹೇಬರು ರಾಜೀನಾಮಾ ಕೊಡ್ಬೇಕಂತ ಸಂದರ್ಭ ಬಂದಾಗ ರಾಜಕೀಯ ಒತ್ತಡದಿಂದ, ಆವಾಗ ಕೊನೆಯದಾಗಿ ನಮ್ಮ ಜನಾಂಗಕ್ಕೆ ನೀವು ಕೈವಾರ ತಾತಯ್ಯನವರ ಜಯಂತಿ ಆಚರಣೆ ಮಾಡ್ಲೇ ಆಚರಣೆ ಮಾಡ್ಲೇಬೇಕು, ಸರ್ಕಾರದಿಂದ ಘೋಷಣೆ ಮಾಡ್ಲೇಬೇಕು ಅಂತ ಪಟ್ಟು ಹಿಡಿದು ಅವ್ರು ಕರ್ಕೊಂಬಂದು ಕೆ ಆರ್ ಪುರಂ ಅಲ್ಲಿ ಅತ್ಯಂತ ಹೆಚ್ಚು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿಸಿ ಅವ್ರನ್ನ ಅಲ್ಲಿ ಅಲ್ಲೇ ಅವ್ರು ಅನೌನ್ಸ್ ಮಾಡಿ ಅವತ್ತೇ ಅದನ್ನ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿ ಮತ್ತೆ ಅವ್ರು ರಾಜೀನಾಮಾ ಕೊಡಕ್ ಪ್ರ- ರಾಜೀನಾಮಾ ಕೊಟ್ರು. ಇದ ಇದಕ್ಕೆಲ್ಲ ಪ್ರಯತ್ನ ಪಟ್ಟವ್ರು ಪಿ ಸಿ ಮೋಹನನ್ನ. ನೀವು ನಿನ್ನೆ ಎಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅಣ್ಣ ಪ್ರದೀಪ್ ಈಶ್ವರಣ್ಣ ಅಂದ್ರೆ ಯಾರು ಅಂತ ಗೊತ್ತಾಗಿದ್ದು, ಸಿನಿಮಾ ಡೈಲಾಗ್ ಇಂದ ನೀನ್ ಗೊತ್ತಾಗಿದ್ದು. ನಿನ್ ಜನಾಂಗಕ್ಕೆ ನಿಂದ ಏನು ಕೊಡುಗೆ ಇಲ್ಲ ಇಡೀ ರಾಜ್ಯದಲ್ಲಿ. ನಿಮ್ದೇನ ಕೊಡುಗೆ ಇದ್ರೆ ಧೈರ್ಯವಾಗಿ ಬಂದ್ ಹೇಳಿ. ನಿಮ್ಮಪ್ಪನ ಗೌರ್ಮೆಂಟ್ ಅಲ್ಲ, ನಮ್ಮಪ್ಪನ ಗೌರ್ಮೆಂಟ್ ಅಲ್ಲ, ಈ ಇಡೀ ಕರ್ನಾಟಕ ರಾಜ್ಯದ ಗೌರ್ಮೆಂಟ್ ಅಣ್ಣ. ಸಿದ್ದರಾಮಣ್ಣ ನಿಮ್ಗೂ ಸಿ ಎಂ ಇರ್ಬೋದು, ನಮಗೂ ಸಿ ಎಂ. ಆದ್ರೆ ಪಾರ್ಟಿ ಪಾರ್ಟಿ ರಾಜಕೀಯ ಬೆಳೆಸೋದು ತುಂಬಾ ಕಷ್ಟ ಅಣ್ಣ. ನೀವ್ ಯಾಕೆ ಹಿಂಗ್ ಜನಾಂಗದಲ್ಲಿ ಒಡೆಯೋ ಕೆಲಸ ಮಾಡ್ತೀರಾ? ನಿಮ್ದೇನಾದ್ರೂ ಸಿನಿಮಾ ಡೈಲಾಗು ಚಿಕ್ಕಬಳ್ಳಾಪುರದಲ್ಲಿ ಮಾತಾಡ್ಕೊಳ್ಳಿ, ರಾಜ್ಯದಲ್ಲಿ ಮಾತಾಡಕ್ ಬರ್ಬೇಡಿ. ಮಾಡಿರೋದೆಲ್ಲಾನು ಬಿಜೆಪಿ ಸರ್ಕಾರದಿಂದಾನೆ.
జరిగినటువంటి నిన్న జరిగినటువంటి మీటింగ్ లో మన ప్రదీప్ ఈశ్వర్ గారు నిన్న బలిజ సంఘం మీటింగ్ వచ్చినటువంటి అందరి వరకే నిన్న మాట్లాడిన మాటలు చాలా బాధేసింది. మేము కూడా ఆంధ్ర రాష్ట్రానికి చెందిన వాళ్ళైనా కానీ బలిజ కులస్తులు కాబట్టి మేమందరూ కూడా చాలా వరకు ఆయన్ని మేము సమర్థిస్తూ వస్తా ఉంటిమి. ఆయన సోషల్ మీడియాలో కావచ్చు, దీంతో యాక్టివ్గా ఉన్నప్పుడు అటువన్నిటి కూడా మేము షేర్ చేసి చాలా వరకు ఆయన మద్దతు తెలుపుతా ఉంటిమి. నిన్న జరిగినటువంటి మీటింగ్లో ఆయన మాట్లాడినటువంటి మాటలు చూసి చాలా బాధేసింది. ఎందుకంటే నిన్న జరిగింది వచ్చి మన బలిజ కులస్తుల అటువంటి అనుకూల ఒక సమ్మేళన, దాంతో ఈయన మన రాజకీయాలను ఎటువంటి పరిస్థితుల్లో కూడా దాన్ని మనం అక్కడ ఇన్వాల్వ్ చేయకూడదు అనమాట. కానీ ఆయన ఇన్వాల్వ్ చేసి దాన్ని మనందరికీ కూడా ఒక చెడ్డ పేరు తీసుకొచ్చాడు. కాబట్టి ఆయన ప్రదీప్ ఈశ్వర్ గారికి నా తరపున నేను తెలియజేయడం ఏమంటే, ఎక్కడైనా సముదాయాల్లో అంటే మన బలిజ కులస్తులు చేరినప్పుడు వాడు అలాంటి బలిజ కులస్తులకు సంబంధించిన విషయాలు మాత్రమే మాట్లాడాలి, రాజకీయాలు ఎటువంటి పరిస్థితుల్లో కూడా మధ్యలో తీసుకురాకూడదని మరొకసారి ఆయన్ని తెలియజేసుకుంటూ విరమించుకుంటూ.